ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಅರವತ್ತೈದರಲ್ಲಿ ಸರ್ಕಾರಿ ನೌಕರ ಸಂಘದಲ್ಲಿ ಒಂದು ಹೋರಾಟದ ಕಿಚ್ಚನ್ನ ಹಚ್ಚಿ ಸರ್ಕಾರಿ ನೌಕರರ ಸಂಘಟನೆಗೆ ಹೊಸ ಭಾಷ್ಯ, ಹೊಸ ಶಕ್ತಿ, ಹೊಸ ಮನ್ವಂತರವನ್ನು ಯಾರಾದ್ರೂ ಕೂಡ ತಂದ್ಕೊಟ್ರು ಅಂದ್ರೆ ಅದ್ ನಾವ್ಯಾರು ಕೂಡ ಅಲ್ಲ, ಅದು ಏಕೈಕ ದಿಟ್ಟ ಮಹಿಳೆ ಮೇರಿ ದೇವಾಸಿ ಅನ್ನುವಂಥದ್ದನ್ನ ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಾನು ಹೇಳ್ತಾ ಇರೋದು ಎಂಬತ್ತು ವರ್ಷಗಳ ಹಿಂದಿನ ಘಟನೆ, ನಲವತ್ತು ಇಪ್ಪತ್ತು ಅರವತ್ನಾಲ್ಕು ವರ್ಷಗಳ ಹಿಂದಿನ ಘಟನೆ. ಅವತ್ತಿನ ಕಾಲದಲ್ಲಿ ಫೋನ್ ಇರ್ಲಿಲ್ಲ, ಮೊಬೈಲ್ ಇರ್ಲಿಲ್ಲ, ಸೋಷಿಯಲ್ ಮೀಡಿಯಾ ಇರ್ಲಿಲ್ಲ, ಕಮ್ಯುನಿಕೇಶನ್ ಇರ್ಲಿಲ್ಲ. ಅಜಯ್ ಫೋನ್ ಮಾಡಿದ್ರು ಎರಡು ನಿಮಿಷಕ್ಕೆ ಬರ್ತೀನಪ್ಪ, ಇಲ್ಲ ಬರಲ್ಲಪ್ಪ ಅಂತ ಹೇಳ್ಬೋದು. ಬಟ್ ಅವತ್ತಂಗಿರ್ಲಿಲ್ಲ. ನಾವೆಲ್ಲ ಕೂಡ ಹುಟ್ಟಿದ ತಕ್ಷಣದಲ್ಲಿ ಎಲ್ಲಿ ವಿಷಯಗಳಿತ್ತು, ಅವಾಗೆಲ್ಲ ಟೆಲಿಗ್ರಾಮ್ಗಳಂದ್ರೆ ಪಕ್ಕದ ಮನೆಗೆ ಹೋಗಿ ಕಾಯ್ಬೇಕಾಗಿತ್ತು, ಟಿವಿಗಳಿರ್ಲಿಲ್ಲ, ಸಮಸ್ಯೆಗಳು ತುಂಬಾ ಇತ್ತು. ಅವತ್ತಿನ ಕಾಲಘಟ್ಟದಲ್ಲಿ ಇಡೀ ಕರ್ನಾಟಕವನ್ನ ಪ್ರವಾಸ ಮಾಡಿದ್ರು, ಕೋಲಾರವೂ ಕೂಡ ಸೇರಿದಂತೆ. ಸರ್ಕಾರಿ ಬಸ್ನಲ್ಲಿ ಹೋಗ್ತಾ ಇದ್ರು, ಸಂಘಟನೆ ಕಟ್ತಾ ಇದ್ರು, ನಾಲ್ಕು ಜನ ಕೂರ್ತಿದ್ರು, ಮಾತಾಡ್ತಾ ಇದ್ರು, ಕಮ್ಯುನಿಕೇಶನ್ ಮಾಡ್ತಾ ಇದ್ರು. ನಾವು ಜಾಗೃತಗೊಳಿಸ್ಬೇಕು ಅಂತ ಹೇಳಿ ಪ್ರತಿ ಜಿಲ್ಲೆ ತಾಲೂಕುಗಳಿಗೆ ಹೋಗಿ ಜಾಗೃತವನ್ನ ಕೊಡಿಸ್ತಾ ಇದ್ರು. ಅಷ್ಟೇ ಸಾಕಾಗ್ಲಿಲ್ಲ, ಬೆಂಗಳೂರಿನಲ್ಲೂ ಕೂಡ ಸಂಘಟನೆಯನ್ನ ಸಮರ್ಥವಾಗಿ ಕಟ್ಟಿದ್ರು. ಸರ್ಕಾರಗಳು ನಮ್ಮ ಬೆನಿಫಿಟ್ಸ್ ಗಳನ್ನೆಲ್ಲ ಕೊಡ್ತಾ ಇರ್ಲಿಲ್ಲ. ಬಹುಶಃ ಅವತ್ತಿನ ಕಾಲದ ಸ್ತ್ರೀಶಕ್ತಿಯ ಶೋಷಣೆಗಳು ಏನಿತ್ತು, ಎಲ್ಲ ನೌಕರು ಕೂಡ ಶೋಷಣೆಗೆ ಒಳಗಾಗ್ತಾ ಇದ್ರು. ಸಂಬಳ ಕಡಿಮೆ ಇತ್ತು, ಐವತ್ತು ಪೈಸೆ ಒಂದ್ ರೂಪಾಯಿ ಇಂಕ್ರಿಮೆಂಟ್ಗಳು, ಬೇಸಿಕ್ ನಾಲ್ಕೈದು ರೂಪಾಯಿ ಬೇಸಿಕ್ಗಳು. ಮತ್ತೆ ಈ ತರ ಈಗ ನೀವೇನು ಇಪ್ಪತ್ತೈದು ಆದೇಶಗಳು ಹೇಳಿದ್ರಿ, ಇಂಕ್ರಿಮೆಂಟ್ಗಳಿಲ್ಲ, ಟೈಮ್ ಬೌಂಡ್ಸ್ಗಳಿರ್ಲಿಲ್ಲ, ಅನೇಕ ಸಮಸ್ಯೆಗಳಿರ್ಲಿದ್ವು. ಅನೇಕ ಒತ್ತಡದಲ್ಲಿ ಕೂಡ ನಮ್ಮ ನೌಕರರು ಕೂಡ ನಾವು ಸಾ ನೋವನ್ನು ಅನುಭವಿಸ್ತಾ ಇದ್ವಿ. ಬಹುಶಃ ಯಾತಕ್ಕಾಗಿ ಸಂಘಟನೆಗಳು ಬೇಕು? ನಮ್ಮೆಲ್ಲ ಹೋರಾಟಗಳು, ನಮ್ಮೆಲ್ಲ ಬೇಡಿಕೆಗಳು ಈಡೇರಿಸ್ಕೊಳ್ಳೋದಕ್ಕಾಗಿ ಸಂಘಟನೆ ಬೇಕು. ಬಹುಶಃ ಬಂಗಾರಪೇಟೆಯಲ್ಲಿ ಒಬ್ರು ತಹಶೀಲ್ದಾರು, ಬಹುಶಃ ಅಜಯ್ ಗೊತ್ತಿದೆ ಅನ್ಸ್ಕೊಳ್ತದೆ, ಅವರು ಕೂಡ ರೆವಿನ್ಯೂ ಡಿಪಾರ್ಟ್ಮೆಂಟ್ ನಲ್ಲಿ ಇದ್ರು. ಅವತ್ತಿನ ದಿವಸ ಅವರು ತಹಶೀಲ್ದಾರ್ಗೆ ಚಾಕು ಹಾಕಿ ಇಲ್ಲಿ ಸಾಯಿಸಿದ್ರು ಬಂಗಾರಪೇಟೆ ತಾಲೂಕಿನಲ್ಲಿ. ಬಹುಶಃ ಅವ್ರಿಗೆ ಚಂದ್ರಮೌಳೇಶ್ವರ್ ಅಂತ ಹೇಳಿ ಕಳೆದ ನಾಲ್ಕು ವರ್ಷಗಳ ಹಿಂದಿನ ಘಟನೆ ಹೇಳಲಿಕ್ಕೆ ಬಯಸ್ತಾನೆ. ಯಾರು ಒಂದು ಆತ್ಮಹತ್ಯೆ ತುಂಬಾ ಕೆಲಸ ಮಾಡ್ಬೇಕಾಗಿತ್ತು, ಯಾರು ಮಾಡ್ಬೇಕಿತ್ತು? ಸಂಘಟನೆ ಮಾಡ್ಬೇಕಾಗಿತ್ತು. ಅವರಾದಂತ ಅರ್ಧ ಗಂಟೆನಲ್ಲಿ ತೀರ್ಮಾನ ಮಾಡ್ತೇವೆ, ಸರ್ಕಾರಕ್ಕೆ ಮನವಿ ಕೊಡ್ತೇವೆ, ಅವನ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರವನ್ನ ಕೊಡಬೇಕು, ಅವನ ಕುಟುಂಬಕ್ಕೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯ ಸಂಸ್ಕಾರವನ್ನ ಮಾಡಬೇಕು, ಅವನ ಕುಟುಂಬಕ್ಕೆ ಅನುಕಂಪದ ಆಧಾರದ ಹುದ್ದೆಯನ್ನ ನೀಡಬೇಕು. ಮತ್ತೆ ಈ ಏನು ಪ್ರಕರಣ ಆಗಿದೆ, ಡಿವಿಷನಲ್ ಕಮಿಷನರ್ ಇಂದ ತನಿಖೆ ಆಗಿ ಅದು ನ್ಯಾಯ ಸಿಗಬೇಕು ಅನ್ನುವಂತ ತೀರ್ಮಾನವನ್ನ ಮಾಡಿ ಮೊಟ್ಟ ಮೊದಲ ಬಾರಿಗೆ ಒಬ್ಬರು ತಹಶೀಲ್ದಾರ್ ಮರಣ ಹೊಂದಾಗ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಮರ್ಯಾದೆಯನ್ನ ಕೊಟ್ಟು ಅವತ್ತಿನ ದಿವಸ ಗುಬ್ಬಿ ತಾಲೂಕಿನವರಿಗೆ ದಫನಾಗ ಶವ ಸಂಸ್ಕಾರದಲ್ಲಿ ಇಲ್ಲಿ ಡಿ ಸಿ ಸತ್ಯಭಾಮ ಅಂತ ಇರ್ತಾರೆ, ಚೆಕ್ ಹಿಡ್ಕೊಂಡ್ಬಂದು ಅವ್ರ ಕುಟುಂಬಕ್ಕೆ ಕೊಡುವಂತ ಕೆಲಸವನ್ನ ಸಂಘಟನೆ ಅವತ್ತು ಮಾಡ್ತು. ಅದು ರಾಜ್ಯ ಸರ್ಕಾರಿ ನೌಕರರ ಸಂಘ.
ಯಾರಿಗೂ ಆ ಥರದ ಘಟನೆಗಳಾಗುವಂಥದ್ದು ಬೇಡ. ಆದಂತ ಸಂದರ್ಭದಲ್ಲಿ ಸಂಘಟನೆ ಅವ್ರ ಜೊತೆ ಇತ್ತು ಅನ್ನುವಂಥದ್ದನ್ನ ಹೇಳುವಂತ ಕೆಲಸವನ್ನ ನಾನು ಇವತ್ತು ಮಾಡಿದ್ದೇನೆ, ಮಾಡ್ತಾ ಇದ್ದೇವೆ. ಅವತ್ತಿಂದ ಪ್ರಾರಂಭ ಆಯಿತು. ಮೊದಲೆಲ್ಲ ಪಿ ಡಿ ಓಸ್ಗಳಿದ್ರು, ನಿಮ್ಗೆ ಗೊತ್ತಿದೆ. ಅವರೆಲ್ಲ ಕೂಡ ಆ ಅವರೆಲ್ಲ ಕೂಡ ಸಾವಿಗೆ ಶರಣಾಗ್ತಾ ಇದ್ರು, ಬೇರೆ ಬೇರೆ ವೃತ್ತಿಯನ್ನ ಹುಡುಕೊಂಡು ಹೋಗ್ತಾ ಇದ್ರು. ಬಹಳ ಜನ ಪಿ ಡಿ ಓಸ್ ಇಲ್ಲಿದ್ದೀರಾ. ನಮ್ಮ ಆಲೂರು ಮುನೇಗೌಡ ಕೂಡ ಇಲ್ಲೇ ಕೂತ್ಕೊಂಡಿದ್ದಾರೆ. ಇವತ್ತ ವಾತಾವರಣ ಇದೆಯಾ? ನಮ್ಮ ರಾಜೇಶ್ ಕೂಡ ಇದ್ದಾರೆ. ಒಂದು ಧೈರ್ಯ ಇದೆ, ಒಂದು ಸ್ವಾಭಿಮಾನ ಇದೆ, ಒಂದು ಕಿಚ್ಚಿದೆ. ನನ್ಗೇನಾದ್ರೂ ಕೂಡ ಆದ್ರೆ ನನ್ನ ಸಂಘಟನೆ ಇದೆ, ನನಗೊಂದು ನೈತಿಕ ಶಕ್ತಿಯನ್ನು ತುಂಬುತ್ತೆ ನನ್ನ ಕುಟುಂಬಕ್ಕೆ ಅನ್ನುವಂತ ವಾತಾವರಣವನ್ನು ಕಳೆದ ಐದು ವರ್ಷದಲ್ಲಿ ನಿರ್ಮಾಣ ಮಾಡಿದ್ವಲ್ಲ, ಅದು ಸಂಘಟನೆ ಮಾಡಿರುವಂತ ಶಕ್ತಿ ಎನ್ನುವಂಥದ್ದನ್ನ ಈ ಸಭೆಯಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅವತ್ತಿನ ಕಾಲಘಟ್ಟದಲ್ಲಿ ಮೇರಿ ದೇವಾಸಿಯರವರು ಈ ರೀತಿಯಾಗಿರುವಂತ ಒಂದು ಶಕ್ತಿಯನ್ನ ಈ ಸಂಘಟನೆಗೆ ಕೊಟ್ಟಿದ್ದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅದು ಮೇರಿ ದೇವಾಸಿ ಅವರು ಇರ್ಬೋದು, ಸಿಪ್ಪೇಗೌಡರು ಇರ್ಬೋದು, ಆನಂತರ ಎಂ ಟಿ ಕೃಷ್ಣಪ್ಪನವ್ರು ಇರ್ಬೋದು, ಅವರೆಲ್ಲರೂ ಕೂಡ ಈ ಸಂಘಟನೆಗೆ ಅವರವರ ಕಾಲಘಟ್ಟದಲ್ಲಿ ಒಂದಿಷ್ಟು ಹೊಸ ಹೊಸ ಶಕ್ತಿಯನ್ನು ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ. ಕಳೆದ ಐದು ವರ್ಷಗಳಲ್ಲಿ ನಾವು ಕೂಡ ಯೋಚನೆ ಮಾಡ್ತಾ ಇದ್ವಿ, ಏನ್ ಸಂಘಟನೆಗೆ ಏನೆಲ್ಲ ಮಾಡ್ಬೋದು ಅಂತೇಳಿ. ನಾವೆಲ್ಲ ಚುನಾವಣೆಗೆ ನಿಂತಾಗ ಕೇವಲ ಮೂವತ್ತು ವರ್ಷದ ಹುಡುಗರು, ನಾವೇನ್ ತುಂಬಾ ಸೀನಿಯರ್ಸ್ಗಳೇನ್ ಇರ್ಲಿಲ್ಲ. ನಾನು ಎರಡು ಬಾರಿ ಶಿವಮೊಗ್ಗದಲ್ಲಿ ಜಿಲ್ಲಾಧ್ಯಕ್ಷನಾಗಿ ಕೂಡ ಕೆಲಸವನ್ನು ಮಾಡಿದ್ದೆ. ಅದಾದ ನಂತರ ಒಂದು ಬಾರಿ ರಾಜ್ಯದಲ್ಲಿ ಕೂಡ ಖಜಾಂಚಿಯಾಗಿ ಕೆಲಸ ಮಾಡಿದೆ. ಮತ್ತೆ ಅದನ್ನೆಲ್ಲ ನೋಡಿದ್ರು, ನೀವು ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಬೇಕು ಸರ್ ಅಂತೇಳಿ ಮತ್ತೆ ಅವಕಾಶಗಳನ್ನು ಕೊಟ್ಟಾಗ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರೇತರ ರಾಜ್ಯಾಧ್ಯಕ್ಷ ಆಗಿದ್ದು ಅದು ನಿಮ್ಮ ಷಡಾಕ್ಷರಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆ ಸಿಕ್ಕಂತ ಅವಕಾಶವನ್ನ ನಾನೆಲ್ಲೂ ಕೂಡ ಒಂದು ಅವಕಾಶ ಸಿಕ್ಬಿಡ್ತು, ಒಳ್ಳೆ ಕಾರು, ಆಫೀಸ್ ಇದೆ, ಗೌರವ ಇದೆ, ಆರಾಮಾಗಿ ಹೆಂಗೋ ಕಾಲ ಕಳೆದು ಜಾಲಿ ಲೈಫ್ ಲೀಡ್ ಮಾಡಿದ್ರೆ ರೈಟ್ ಮಾಡ್ಬಿಡೋಣ ಅಂತೇಳಿ ಯೋಚನೆ ಮಾಡಿಲ್ಲ. ಪ್ರತಿ ಕ್ಷಣನೂ ಕೂಡ ಸಂಘಟನೆಗೆ ಹೋಗಿ ನಾವು ಕೆಲಸವನ್ನ ಮಾಡಿದಂತ ವ್ಯಕ್ತಿಗಳು. ಬಹುಶಃ ಕೋಲಾರ ಜಿಲ್ಲೆ ಒಳ್ಳೆ ಜಿಲ್ಲೆ, ಕೋಲಾರ ಜಿಲ್ಲೆ ಇತಿಹಾಸ ಎಲ್ಲ ಗೊತ್ತಿದೆ. ಇಲ್ಲಿನ ಕೃಷಿ, ನೀರಾವರಿ ಇರ್ಬೋದು, ಬೇರೆ ಬೇರೆ ವಿಚಾರ ಇರ್ಬೋದು, ಮಾವಿನ ಹಣ್ಣು ಇರ್ಬೋದು, ಕೆ ಜಿ ಎಫ್ ಇರ್ಬೋದು, ಇಡೀ ವಿಶ್ವಕ್ಕೆ ಗೋಲ್ಡ್ ಕೊಟ್ಟಂತ ಜಿಲ್ಲೆ ಭಾರತ ದೇಶಕ್ಕೆ ತಗೊಂಡಾಗ ಅದು ಯಾವ್ದು ಬರುತ್ತೆ ಅಂದ್ರೆ ನಮ್ಮ ಕೋಲಾರ ಜಿಲ್ಲೆ. ಕೋಲಾರದ ಗೋಲ್ಡ್ ಅಂತ ಹೇಳಿದ್ರೆ ಎಲ್ಲ ಕಡೆ ಕೂಡ ಫೇಮಸ್ ಅನ್ನುವಂಥದ್ದು ನಿಮ್ಗೆಲ್ಲ ಕೂಡ ಗೊತ್ತಿದೆ. ವಿಶ್ವದಲ್ಲೇ ಅತಿ ಅತಿ ಹೆಚ್ಚಿನ ಆಳದ ಚಿನ್ನದ ಗಣಿಯನ್ನು ಹೊಂದಿರುವಂತ ಇಡೀ ದೇಶಕ್ಕೆ ಕೊಟ್ಟಂತ ಜಿಲ್ಲೆ ಯಾವುದು ಅಂದ್ರೆ ಅದು ನಮ್ಮ ಕೋಲಾರ ಜಿಲ್ಲೆ ಎನ್ನುವಂಥದ್ದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಟಾಪರ್ಸ್ ಯಾರು ಅಂತ ಹೇಳಿದ್ರೆ ಕೋಲಾರ ಜಿಲ್ಲೆಯಲ್ಲೇ ಟಾಪರ್ಸ್. ಕೆ ಎಸ್ ಲಿಸ್ಟ್ ತೆಗೆದು ನೋಡಿದ್ರೆ ಹೈಯೆಸ್ಟ್ ಯಾರು ಅಂತ ಹೇಳಿದ್ರೆ ಕೋಲಾರ ಜಿಲ್ಲೆನವರೇ ಹೈಯೆಸ್ಟ್ ಆಗಿರ್ತಾರೆ. I A S ತಗೊಳ್ಳಿ, ಹೈಯೆಸ್ಟ್ ಆಗೇನೆ. ಅದೆಲ್ಲರ ಜೊತೆ ಕುರುಡುಮಲೆ ಎನ್ನುವಂತ ಗಣಪತಿ ದೇವ ಇದೆ. ಇಲ್ಲಿರುವಂತ ಫೇಮಸ್ ಗಣಪತಿ ದೇವಸ್ಥಾನ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಆಧ್ಯಾತ್ಮಿಕವಾಗಿ ಇಡೀ ಸೂರ್ಯದ ಸೂರ್ಯ ಹುಟ್ಟುವಂತ ದಿಕ್ಕು ಯಾವುದು, ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ನಮ್ಮ ರಾಜ್ಯದಲ್ಲಿ ಕೋಲಾರ ಜಿಲ್ಲೆ. ಸೊ ಹಾಗಾಗಿ ಎಲ್ಲದಕ್ಕೂ ಕೂಡ ಮೊದಲು ಯಾವುದು ಅಂದ್ರೆ ಕೋಲಾರ ಜಿಲ್ಲೆ. ಹಾಗಾಗಿ ಕೋಲಾರ ಜಿಲ್ಲೆಗೆ ಕೂಡ ನಾನು ಈ ಒಂದು ಎಂಟು ಬಾರಿ ನಾನು ಇಲ್ಲಿ ಕೋಲಾರ ಜಿಲ್ಲೆಗೆ ಬಂದಿದ್ದೇನೆ ಅನ್ನೋದನ್ನ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮೊದಲ ಕೋಲಾರ ಜಿಲ್ಲೆಗೆ ಹೋಗ್ಬೇಕು, ಚಾಮರಾಜನಗರ ಜಿಲ್ಲೆಗೆ ಹೋದ್ರೆ ಅಧಿಕಾರ ಕಳ್ಕೊಳ್ತಾರೆ ಅನ್ನುವಂತ ಮಾತುಗಳು ಇತ್ತು. ಕೋಲಾರ ಅಲ್ಲ, ಚಾಮರಾಜನಗರ. ಎಲ್ಲೋ ಒಂದ್ ಕಡೆ ಈ ತರದ ಮೂಢನಂಬಿಕೆಗಳಿದ್ದಾಗ ಸಂಘಟನೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಕೋಲಾರ ಜಿಲ್ಲೆಗೆ ಯಾಕೆ ಬರ್ತಾ ಇದ್ದೇವೆ, ಬಂಗಾರಪೇಟೆಗೆ ಯಾಕೆ ಹೋದ್ವಿ, ಶ್ರೀನಿವಾಸಪುರಕ್ಕೆ ಯಾಕೆ ಎರಡ್ ಎರಡೆರಡು ಸಲ ಹೋಗಿದ್ದೇವೆ? ಅದು ಸಂಘಟನೆಗೆ ಕೊಟ್ಟಂತ ಗೌರವ. ಯಾಕಂದ್ರೆ ನೀವೆಲ್ಲ ನಾವು ಚುನಾವಣೆಗೆ ಬಂದಾಗ ಹೇಳಿರ್ತೀವಿ, ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ ಅಂತ ಹೇಳಿ ನಾವೆಲ್ಲ ಕೂಡ ಭಾಷಣ ಮಾಡಿರ್ತೇವೆ. ಆದ್ರೆ ನಿಮ್ಮನ್ನ ಒಂದು ವರ್ಷಕ್ಕೊಂದ್ಸಲ ಆದ್ರೂ ಭೇಟಿ ಮಾಡ್ಬೇಕಲ್ಲ. ಹ್ಯಾಕ್ ಭೇಟಿ ಮಾಡ್ಬೇಕು? ಕಾರ್ಯಕ್ರಮಗಳ ಮೂಲಕ ಭೇಟಿ ಮಾಡುವಂತ ಕೆಲಸಗಳನ್ನ ನಾವು ಮಾಡಿದ್ದೇವೆ. ಪ್ರತಿಭಾ ಪುರಸ್ಕಾರ ಅನ್ನುವಂತ ಕಾರ್ಯಕ್ರಮ ನಾನು ಕಳೆದ ಬಾರಿ ಚುನಾವಣೆಗೆ ನಿಂತಿದ್ದೆ. ಯಾರು ಕೂಡ ನೀವು ಎಸ್ ಎಸ್ ಎಲ್ ಸಿ ನಲ್ಲಿ ಪಿ ಯು ಸಿ ತೆಗೆದ್ರೆ ಅದು ನಿಮ್ ಕೋಲಾರ ಜಿಲ್ಲೆಯಲ್ಲಿ ಹೈಯೆಸ್ಟ್ ಜನ ಟಾಪರ್ಸ್ ಆಗಿ ಬರ್ತಾ ಇದ್ರು. ಟಿವಿ ಪೇಪರ್ ತೆಗೆದ್ರೆ ನಿಮಗೆ ಒಂದು ಗೌರವವನ್ನು ಕೊಡುವಂತ ಕೆಲಸ ಸಂಘಟನೆ ಕಡೆಯಿಂದ ಆಗ್ತಾ ಇರ್ಲಿಲ್ಲ. ನಾವು ಫಸ್ಟ್ ಯೋಚನೆ ಮಾಡಿದ್ದೇನು, S S L C P U C ಯಾರು ಟಾಪರ್ಸ್ ಇದ್ದಾರೆ ಅವ್ರಿಗೆ ಒಂದು ಗುರುತಿಸಿ ಗೌರವಿಸುವಂತ ಕೆಲಸವನ್ನ ಪ್ರತಿ ಜಿಲ್ಲೆ ನೌಕರಿಗೆ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ಎರಡ್ ಸಾವಿರದ ಇಪ್ಪತ್ತರಿಂದ ಪ್ರಾರಂಭ ಮಾಡಿ ಇಪ್ಪತ್ತ ನಾಲ್ಕರವರೆಗೆ ಸುಮಾರು ಐವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಒಂದೊಂದು ಸಾವಿರ ನಗದು ಪುರಸ್ಕಾರ ಶಾಲುಹಾರವನ್ನ ಕೊಟ್ಟು ಡಿ ಸಿ ಅವ್ರನ್ನ ಕರೆಸಿ ಇದೇ ವೇದಿಕೆಯಲ್ಲಿ ಮೂರ್ನಾಲ್ಕು ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಿರುವಂತ ಖುಷಿ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕಿದೆ. ಅದು ಹೆಮ್ಮೆಯ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅಂದ್ರೆ ಸಂಘಟನೆ ಅಂತ ಹೇಳಿದ್ರೆ ಒಂದಿಷ್ಟು ಕೆಲಸಗಳನ್ನ ಮಾಡ್ಬೇಕಾಗ್ತದೆ. ನಾವು ಸುಮ್ಮನೆ ಸಂಘಟನೆಗೆ ಬಂದು ಏನೋ ಮಾಡಿದ್ವಿ, ಹೇಗೋ ನಡೀತು, ಹೇಗೋ ಜೀವನ ಮಾಡಿದ್ವಿ, ಆಗೋದಿಲ್ಲ. ಇವತ್ತು ಎಲ್ಲಾ ಕಡೆ ಕೂಡ ಸ್ಪರ್ಧೆಗಳನ್ನ ನೋಡ್ತಾ ಇದ್ದೇವೆ. ಸಂಘಟನೆಗಳಲ್ಲೂ ಕೂಡ ಸ್ಪರ್ಧೆಗಳಿದೆ. ಯಾವ್ಯಾವ ಸಂಘಟನೆಗಳಲ್ಲಿ ಯಾವ್ಯಾವ ಜೀವನ ಮಾಡಿದ್ರು ನಡೀತದೆ. ಸರ್ಕಾರಿ ನೌಕರ ಸಂಘದಲ್ಲಿ ಹಾಗಾಗಕ್ ಸಾಧ್ಯನೇ ಇಲ್ಲ. ಯಾರಾದ್ರೂ ಅಧ್ಯಕ್ಷ ಆಗಿ ಬರ್ಬೇಕು ಅಂತ ಹೇಳಿದ್ರೆ ಅವ್ನ್ ಕೆಲಸ ಮಾಡ್ಲೇಬೇಕು. ಕೆಲಸ ಮಾಡ್ಲಿಲ್ಲ ಅಂದ್ರೆ ಕಂಪೇರ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಏ ಅವ್ರು ಹಂಗ್ ಕೆಲಸ ಮಾಡ್ತಾ ಇದ್ರು, ಅವ್ರ ಫೋನ್ ಎತ್ತುತ್ತಾ ಇದ್ರು, ಅವ್ರ ಸರ್ವಿಸ್ ಕೊಡ್ತಾ ಇದ್ರು, ಅವ್ರು ಇಪ್ಪತ್ತೈದು ಆದೇಶ ಮಾಡಿಸಿದ್ರು, ಎಲ್ಲಪ್ಪ ನಿಮ್ದು ಅಂತ ಕೇಳ್ತಾರೆ. ಮಾಡ್ಲಿಲ್ಲ ಅಂತ ಇಟ್ಕೊಳ್ಳಿ, ಏ ಹೆಂಗೋ ನನ್ ಚುನಾವಣೆ ಎರಡನೇ ಟರ್ಮ್ ಗೆದ್ದೆ, ಇನ್ ಬರೋದಿಲ್ಲ ಬಿಡ್ತೀವಿ ಅಂದ್ರೆ ಮುಗೀತು. ಬಸ್ ಸ್ಟ್ಯಾಂಡ್ ಅಲ್ಲಿ ಸಿಗ್ತಾರೆ, ಆಫೀಸಲ್ಲಿ ಸಿಗ್ತಾರೆ. ಎಲ್ರಿ ಷಡಾಕ್ಷರಿ ಅವರೇ, ಐದು ವರ್ಷದಲ್ಲಿ ನೋಡಿದ್ರೆ ಒಳ್ಳೆ ಜಿಂಕೆ ತರ ಆಡ್ತಾ ಇದ್ರಿ, ಸುದ್ದಿನೇ ಇಲ್ಲ ಎಲ್ರಿ ಅಂತ ಕಳೆದೋಗ್ಬಿಟ್ಟಿದ್ರ ಅಂತ ಪ್ರಶ್ನೆ ಮಾಡ್ತಾರೆ. ಬಹುಶಃ ಆ ತರದ ಚುಚ್ಚು ಮಾತುಗಳನ್ನು ಕೂಡ ನಾವು ಕೇಳಬೇಕಾಗ್ತದೆ ಸಂಘಟನೆಯಲ್ಲಿ. ಆ ಕಾರಣಕ್ಕಾಗಿ ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದು ತಾಲೂಕು ಅಧ್ಯಕ್ಷರು ಕೂತ್ಕೊಂಡಿದ್ದಾರೆ, ಜಿಲ್ಲಾಧ್ಯಕ್ಷರು ಕೂತ್ಕೊಂಡಿದ್ದಾರೆ, ನಾವುಗಳು ಕೂಡ ಕೂತ್ಕೊಂಡಿದೀವಿ. ನಮ್ಮೆಲ್ಲ ಜವಾಬ್ದಾರಿಗಳೇನು, ಯಾತಕ್ಕಾಗಿ ನಮ್ಮನ್ನ ಸಂಘಟನೆಗೆ ಕಳಿಸಿದ್ದೀರಾ? ಕೆಲಸ ಮಾಡ್ಬೇಕು, ಸ್ಪಂದಿಸ್ಬೇಕು, ನೌಕರ ಜೊತೆ ಧ್ವನಿಯಾಗಿ ನಿಲ್ಲಬೇಕು, ಈ ತಾಲೂಕು, ಈ ಜಿಲ್ಲೆ, ರಾಜ್ಯದ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಬೇಕು ಅನ್ನುವಂತ ಅವಕಾಶವನ್ನ ನಮ್ಗೆ ಕೊಟ್ಟಾಗ ಅವಕಾಶವನ್ನ ನಾವು ಸದ್ಬಳಕೆಯನ್ನ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಆ ಸ್ಥಾನದಲ್ಲಿ ಇರ್ಲಿಕ್ಕೆ ಎಷ್ಟು ನಾವು ಅರ್ಹರು ಅನ್ನುವಂಥದ್ದನ್ನ ಒಂದೊಮ್ಮೆ ನಮ್ಮ ಆತ್ಮಾವಲೋಕನ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಜನ ನಿರ್ದೇಶಕರುಗಳು ಗೆದ್ದಿದ್ದೀರಾ, ಪದಾಧಿಕಾರಿಗಳಾಗಿದ್ದೀರಾ ಜಿಲ್ಲೆ ತಾಲೂಕಿನಲ್ಲಿ. ನಮ್ ಜವಾಬ್ದಾರಿಗಳು ಅರ್ಥ ಮಾಡ್ಕೊಳ್ಬೇಕಲ್ಲ.
ಕೋಲಾರ ಜಿಲ್ಲೆನಲ್ಲಿ ಸುಮಾರು ಹದಿನಾಲ್ಕು ಹದಿನೈದು ಸಾವಿರ ಜನ ಸರ್ಕಾರಿ ನೌಕರರಿದ್ದೀರಾ. ಯಾಕೆ ಅಜಯ್ ಅನ್ನುವಂಥವ್ರ ಅಧ್ಯಕ್ಷರಾಗಬೇಕಾಗಿತ್ತು? ಬೇರೆ ಯಾರಿಗೂ ಕೂಡ ಸಾಮರ್ಥ್ಯಗಳಿರ್ಲಿಲ್ವಾ? ಇಲ್ಲಿ ಯಾರು ಕೂಡ ಅರ್ಹರಿರ್ಲಿಲ್ವಾ? ಯೋಗ್ಯರಿರ್ಲಿಲ್ವಾ? ನೌಕರರ ಪರವಾಗಿ ಕೆಲಸ ಮಾಡುವಂತ ಸಾಮರ್ಥ್ಯ ಯಾರಿಗೂ ಕೂಡ ಇರ್ಲಿಲ್ವಾ? ಆ ಎಲ್ಲ ಸಾಮರ್ಥ್ಯ ಕೂಡ ಅಜಯ್ ಅವ್ರಿಗೆ ಇತ್ತು ಅನ್ನುವಂತ ಕಾರಣಕ್ಕಾಗಿ ಅವಕಾಶವನ್ನ ನೀವೆಲ್ಲ ಕೂಡ ಮಾಡಿಕೊಟ್ಟಿದ್ದೀರಾ. ಅವಕಾಶವನ್ನ ಮಾಡಿಕೊಟ್ಟಾಗ ಅಹರ್ನಿಶಿ ಪ್ರಾಮಾಣಿಕವಾಗಿ ನೌಕರರ ಅಭ್ಯುದಯ ಏಳಿಗೆಗಾಗಿ ಕೆಲಸವನ್ನ ಮಾಡಬೇಕು. ಹೆಂಗೋ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಆಗಿದ್ದೇವೆ, ಐದು ವರ್ಷ ಏನು ಮಾಡ್ಲಿಕ್ಕಾಗಲ್ಲ ಅಂತೇಳಿ ಫೋನ್ ಎತ್ತಲಿಲ್ಲ ಅಂತ ಹೇಳಿದ್ರೆ ನಮ್ಮಲ್ಲೂ ಕೂಡ ರಾಜಕಾರಣ ಇದ್ದಂಗೆ ಸಂಘಟನೆಯಲ್ಲಿ ಬದಲಾವಣೆ ಬಯಸ್ತಾ ಇರ್ತಾರೆ. ಸೊ ದಯಮಾಡಿ ಸ್ನೇಹಿತರೆ, ಒಂದು ಸಿಕ್ಕಂತ ಅವಕಾಶ, ನಮ್ಗೆಲ್ಲ ಎಷ್ಟು ಗೌರವ ಇದೆ. ಇವತ್ತು ನಾನು ಅಲ್ಲಿಂದ ಬಂದೆ, ನಾನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಶ್ರೀನಿವಾಸಪುರದಲ್ಲಿ ಹೋದೆ ಕತೆ, ಇಡೀ ರಾಜ್ಯದಲ್ಲಿ ಹೋದೆ ಕತೆ, ಕೋಲಾರದಲ್ಲೂ ಕೂಡ ವಿಭಿನ್ನವಾಗಿಲ್ಲ, ಇನ್ನೂ ವಿಚಿತ್ರವಾಗಿ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಯಾಕೆ ನಮ್ಗೆ ಅಷ್ಟೆಲ್ಲ ಗೌರವಗಳನ್ನು ಕೊಡ್ಬೇಕು? ಅಷ್ಟೆಲ್ಲ ಓಪನ್ ಜಿಪ್ನಲ್ಲಿ ಯಾಕೆ ಕರ್ಕೊಂಡ್ ಬರ್ಬೇಕು? ನಾನು ಸರ್ಕ್ಯುಲರ್ ಮಾಡಿದೀನಿ, ಶಾಲು ಹಾರ ಮೈಸೂರು ಪೇಟ ಬೇಡ್ರಪ್ಪ ಅಂತ ಹೋದ್ ಸಲನೂ ಮಾಡಿದೆ, ಬಿಡಂಗಿಲ್ಲ. ಈ ಸಲನೂ ಅಷ್ಟೇ, ಏನ್ ಅದೆಲ್ಲ ಹಾಕಿ ಬಹುಶಃ ಯಾವ ರೀತಿಯಲ್ಲಿ ಇದನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇರ್ಬೋದು. ನಾವು ಕೆಲಸ ಮಾಡಿದೀವಿ, ರಾಜ್ಯಾಧ್ಯಕ್ಷರಿಗೆ ಗೌರವ ಕೊಡ್ಬೇಕು, ಇದು ಒಂದು ಭಾಗ. ನಾನು ಅದ್ರ ಬಗ್ಗೆ ಎಲ್ಲಷ್ಟು ಮಾತಾಡೋದು. ಎಷ್ಟು ಕೊಡ್ಬೇಕು, ತುಂಬಾ ಜಾಸ್ತಿ ಆಯ್ತಲ್ಲ. ಸೊ ಹಾಗಾಗಿ ಕೋಲಾರ ಜಿಲ್ಲೆನಲ್ಲಿ ಆ ಸರ್ಕಲ್ ಇಂದ ಇಲ್ಲಿ ಮೆರವಣಿಗೆ ಅದೆಲ್ಲ ಕೂಡ ನೋಡಿದಾಗ ನಾವು ಅನ್ನಿಸ್ತದೆ, ಸೊ ಯಾಕೆ ಇಷ್ಟೆಲ್ಲ ಗೌರವಗಳನ್ನು ಕೊಡ್ತಾರೆ? ಬಹುಶಃ ನಮ್ ಕೆಲ್ಸಗಳು ಮಾತನಾಡ್ತಿದಾವ, ನಮ್ ಸರ್ವಿಸ್ಗಳು ಮಾತಾಡ್ತಾ ಇದ್ದಾವ, ನಮ್ಮ ಸ್ಪಂದನೆಗಳು ಮಾತಾಡ್ತಾ ಇದ್ದಾವ, ನಾವು ನಾಲ್ಕಾರು ಜನಕ್ಕೆ ಹೆಲ್ಪ್ ಮಾಡಿದ್ ಮಾತಾಡ್ತಾ ಇದೆಯಾ? ಇವತ್ತು ಸಂಘಟನೆ ಈ ಉತ್ತುಂಗ ಶಿಖರಕ್ಕೆ ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಈ ತರದ ಸಂಘಟನೆ ಇಲ್ಲ, ಈ ತರದ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಈ ತರದ ಹೋರಾಟದ ಮಾನಸಿಕತೆ ಇಲ್ಲ, ಈ ತರದ ಕಾರ್ಯಕ್ರಮಗಳಿಲ್ಲ, ಈ ತರದ ಆರ್ಥಿಕ ಸಂಪನ್ಮೂಲಗಳಿಲ್ಲ. ಪ್ರತಿ ತಾಲೂಕು ಜಿಲ್ಲೆಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗಳು ಯಾವ ರಾಜ್ಯದಲ್ಲಿಲ್ಲ. ಆ ತರದ ಏನಾದ್ರು ಇದ್ರೆ ನಮ್ಮ ಕರ್ನಾಟಕದಲ್ಲಿ ಇದೆ ಅನ್ನುವಂಥದ್ದನ್ನ ತೋರ್ಸಿಕಾಗಿ ತಾವು ಮಾಡಿದ್ದೀರಾ ಅನ್ನುವಂಥದ್ದನ್ನ ಒಂದೊಮ್ಮೆ ನಾನು ಯೋಚನೆ ಮಾಡ್ಬೇಕಾಗ್ತದೆ. ಯೋಚನೆ ಮಾಡ್ಬೇಕಲ್ಲ. ಆ ತರದ ಒಂದು ಅಭಿಮಾನವನ್ನ ಇಟ್ಕೊಂಡು ತಾವೆಲ್ಲ ಕೂಡ ಇವತ್ತು ನಮಗೆ ಗೌರವವನ್ನ ಸಲ್ಲಿಸಿದ್ದೀರಾ. ಸೊ ಖಂಡಿತ ನಿಮ್ಮ ಋಣವನ್ನ ನಾವ್ ಯಾವತ್ತೂ ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಆಗ್ಲೇ ಹೇಳ್ತಾ ಇದ್ದೆ, ಅಜಯ್ ಎನ್ನುವಂತ ವ್ಯಕ್ತಿಗೆ ಅವಕಾಶ ಇರ್ಬೋದು, ಬಹಳ ಜನ ಅರವಿಂದ್ ಇರ್ಬೋದು, ಮುನೇಗೌಡರು ಇರ್ಬೋದು, ಮೂರ್ತಿ ಇರ್ಬೋದು, ರವಿ ಅವರು ಇರ್ಬೋದು, ನಮ್ಮ ಶ್ರೀನಿವಾಸಪುರ ಅಧ್ಯಕ್ಷ ಬೈರೇಗೌಡರು ಇರ್ಬೋದು, ಎಲ್ಲರೂ ಕೂಡ ಇದ್ದಾರೆ. ಸೊ ಎಲ್ಲರೂ ಕೂಡ ಹಳಬರು ಇದ್ದಾರೆ, ಹೊಸಬ್ರು ಇದ್ದಾರೆ, ಒಂದಿಷ್ಟು ಕೆಲಸವನ್ನ ಮಾಡ್ಬೇಕು ಅಂತ ಬಂದಿದ್ದಾರೆ. ನಾನ್ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾನೆ, ಸ್ಪಂದನೆಯನ್ನ ಮಾಡಿ. ನೌಕರ ಯಾರಾದ್ರೂ ಫೋನ್ ಮಾಡಿದ್ರೆ ಅದು ಟ್ರೆಜರಿ ಇರ್ಲಿ, ಕೆ ಜೆ ಡಿ ಆಫೀಸ್ ಇರ್ಲಿ, ತಾಲೂಕ್ ಆಫೀಸ್ ಇರ್ಲಿ, ತಾಲೂಕ್ ಪಂಚಾಯತ್ ಇರ್ಲಿ, ಅಲಾಟ್ಮೆಂಟ್ ಇರ್ಲಿ, ಹೋಗಿ ನಿಂತ್ಕೊಂಡು ಕೆಲಸವನ್ನ ಮಾಡ್ರಿ. ಖಂಡಿತ ನೀವು ಯಾವ ಪೂರ್ವ ಜನ್ಮದ ಪುಣ್ಯ ಗೊತ್ತಿಲ್ಲ, ಅವ್ನು ಸುಮ್ನೆ ಕೂತ್ಕೊಳ್ಳಲ್ಲ. ಅದು ಟ್ರೆಜರಿನಲ್ಲಿ ಬಿಲ್ ಪಾಸ್ ಆಗ್ಲಿಕ್ಕೆ ಟ್ರೆಜರಿನಲ್ಲಿ ಬಿಲ್ ಪಾಸ್ ಆಗಿರೋದಿಲ್ಲ. ನೀವೇನಾದ್ರೂ ಹೋಗ್ಬಿಟ್ಟು ಬಿಲ್ ಪಾಸ್ ಮಾಡಿಸ್ಬಿಟ್ರೆ ಅವ್ರು ಏನ್ ಹೇಳ್ತಾರ್ರಿ, ಸುಮ್ಮನೆ ಕೂತ್ಕೊಳ್ತಾರ ಅವ್ರು. ಒಂದ್ ವರ್ಷದವರೆಗೆ ನಿಮ್ ವ್ಯಾಲಿಡಿಟಿ ಬಂತು. ಬಸ್ ಸ್ಟ್ಯಾಂಡ್ ಅಲ್ಲಿ ಮಾತಾಡ್ತಾರೆ, ಕಾಫಿ ಕುಡಿತಾ ಮಾತಾಡ್ತಾರೆ, ಏ ಅಜಯ್ ಬಂದಿದ್ರು ಕಣ್ರಿ, ಟ್ರೆಜರಿಗೆ ಹೋಗಿ ಬಿಲ್ ಪಾಸ್ ಮಾಡ್ತಾರೆ. ಏನ್ರಿ ಎಷ್ಟು ಸಿಂಪಲ್ ಕಣ್ರಿ ಅವರು. ನೋಡ್ರಿ, ನಮ್ಗ್ ಗೊತ್ತಿಲ್ದಂಗೆ ನಮ್ಗೆ ನಮ್ಮ ಮಕ್ಳಿಗೆ ಇಂಡೈರೆಕ್ಟ್ ಆಗಿ ಒಳ್ಳೇದಾಗ್ಲಿಕ್ಕೆ ಶುರುವಾಗ್ತದೆ. ಸರ್ವಿಸ್, ಇದೇ ಸರ್ವಿಸು. ಏ ಸರ್ಕಾರಿ ನೌಕರ ಸಂಘ ಅಂದ್ರೆ ಇಲ್ಲೇನ್ ಸಂಬಳ ಕೊಡಲ್ಲ ಇವ್ರು ಯಾರು, ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷ, ನಮ್ಗೆ ಏನು ಸಂಬಳ ಇಲ್ರಿ. ಮತ್ ನೀವೇನಾದ್ರು ಸಂಘದಲ್ಲಿ ಸಂಬಳ ಗಿಂಬಳ ಕೊಡ್ತಾರೆ ಅಂದ್ರೆ ಅದು ತಪ್ಪಿಪ್ ಮತ್ತೇನಿಲ್ರಿ. ಹಾಗೇನಿಲ್ಲ, ಸರ್ವಿಸ್ ಸೇವೆಯನ್ನ ಮಾಡ್ಬೇಕು ಅಂತ ಹೇಳಿ ನಿರ್ದೇಶಕರಿಗೆ, ನಮ್ಗೆ, ಪದಾಧಿಕಾರಿಗಳಿಗೆ ಆಯ್ಕೆ ಮಾಡುವಂಥದ್ದು. ಹಾಗಾಗಿ ಸೇವಾ ಸಂಘವಾಗಿರೋದ್ರಿಂದ ಇಷ್ಟು ಗೌರವಗಳು ನಮ್ಮ ಸಂಘದಲ್ಲಿದೆ. ಬಹುಶಃ ಈಗ ಅಜಯ್ ಯಾವ್ದೋ ಆಫೀಸ್ಗೆ ಹೋಗ್ತಾರೆ, ಯಾವ್ದೋ ವಿಲೇಜ್ಗೆ ಹೋಗ್ತಾರೆ, ಗೌರವವನ್ನು ಕೊಡ್ತಾರೆ. ನಮ್ಮ ಪಿ ಡಿ ಒ ಮುನೇಗೌಡರು ಇದ್ದಾರೆ, ಹಳ್ಳಿಗೆ ಹೋಗ್ತಾರೆ, ಅವ್ರು ತಾಲೂಕು ಅಧ್ಯಕ್ಷ ಅಂತ ಹೇಳಿ ತಹಶೀಲ್ದಾರ್ ಗೌರವ ಕೊಡ್ತಾರೆ, ಇ ಒ ಗೌರವ ಕೊಡ್ತಾರೆ, ಡಿ ಸಿ ಗೌರವ ಕೊಡ್ತಾರೆ. ನಿಮ್ಗೆಲ್ರಿಗೂ ಸಿಗದೆ ಇರುವಂತ ಗೌರವ ಅವ್ರಿಗೆ ಸಿಗುತ್ತೆ ಅಂತ ಹೇಳಿದ್ರೆ ಬಹುಶಃ ಹಣವನ್ನ ಕೊಟ್ಟು ಗೌರವನ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ಗೌರವಕ್ಕೆ ಸಂಘ ಕಾರಣ ಅನ್ನುವಂಥದ್ದನ್ನ ನಾವ್ಯಾರು ಕೂಡ ಮರಿಬಾರದು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹೀಗಾಗಿ ಸಂಘಟನೆ ಬಗ್ಗೆ ಗೌರವವನ್ನು ಇಟ್ಕೊಳ್ಳಿ. ಇವತ್ತು ಸರ್ಕಾರಿ ನೌಕರಿ ವೃತ್ತಿ, ಇವತ್ತು ಆರೂವರೆ ಕೋಟಿ ಜನಸಂಖ್ಯೆ ರಾಜ್ಯದಲ್ಲಿದೆ. ಆರೂವರೆ ಕೋಟಿ ಜನಸಂಖ್ಯೆಗೆ ಯಾಕೆ ಸರ್ಕಾರಿ ನೌಕರಿ ಸಿಕ್ಕಿಲ್ಲ ಅವ್ರಿಗೆಲ್ಲ? ನಾವು ಕೆಲಸ ಮಾಡ್ತಾ ಇರೋದು zero point eight nine point zero something. ಯೋಚನೆ ಮಾಡ್ಬೇಕಲ್ಲ, ಎಷ್ಟು ಪರ್ಸೆಂಟೇಜ್? ಒಂದು ಇಲ್ಲ ರೀ, ಒಂದ್ ಪರ್ಸೆಂಟ್ ಇಲ್ಲ. ಇವತ್ತು ನಾವು ಐದು ಲಕ್ಷದ ಹನ್ನೆರಡು ಸಾವಿರ ಜನ ಕೆಲಸ ಮಾಡ್ತಾ ಇದ್ದೀವಿ ಆರೂವರೆ ಕೋಟಿ ಜನಸಂಖ್ಯೆಗೆ. ಕ್ಯಾಲ್ಕುಲೇಷನ್ ಮಾಡಿ ನಿಮ್ಗೆಲ್ಲ ಎಷ್ಟು ಗೌರವಗಳು ಸಿಗ್ತಾ ಇದೆ. ಇವತ್ತು ನಮ್ಗೆ ಇನ್ ಟೈಮಿಗೆ ಸ್ಯಾಲ್ರಿ ಆಗ್ತದೆ, ಅರಿಯರ್ಸ್ಗಳು ಸಿಗ್ತದೆ, ಫೆಸ್ಟಿವಲ್ ಅಡ್ವಾನ್ಸ್ ಸಿಗ್ತದೆ, ಚೈಲ್ಡ್ ಕೇರ್ ಲೀವ್ ಸಿಗುತ್ತೆ, ಅದೆಲ್ಲದರ ಜೊತೆ ಫೆಸ್ಟಿವಲ್ ಅಡ್ವಾನ್ಸು ಕೂಡ ಸಿಗುತ್ತೆ. ಕೋವಿಡ್ ಬರುತ್ತೆ, ಒಂದು ತಿಂಗಳು ಕರ್ನಾಟಕ ಲಾಕ್ಡೌನ್ ಆಗ್ತದೆ, ಗಲಾಟೆಗಳಾಗ್ತದೆ, ಭಾರತ್ ಬಂದ್ ಆಗ್ತದೆ, ನಮ್ಗೆ ಸಂಬಳ ಒಂದ್ ರೂಪಾಯಿ ನಿಲ್ಸೋದಿಲ್ಲ. ಅದೇ ಅಸಂಘಟಿತ ವಲಯದವನಿಗೆ ಅವತ್ತು ಸಂಬಳ ಕಟ್ ಮಾಡ್ತಾರೆ, ಸಂಬಳ ಸಿಗಲ್ಲ. ತರಕಾರಿ ವ್ಯಾಪಾರ ಮಾಡೋನ್ಗೆ, ಹಣ್ಣಿನ ವ್ಯಾಪಾರ ಮಾಡೋನ್ಗೆ ಅವತ್ತೇನಾದ್ರೂ ಭಾರತ್ ಬಂದಾಯ್ತು ಮೂರ್ ದಿನ ಅಂದ್ರೆ ಅವನ ಜೀವನ ಕಷ್ಟ. ಗಂಡ ಹೆಂಡತಿ ಮಕ್ಕಳು ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೊಳ್ಬೇಕು. ಆದ್ರೆ ಸರ್ಕಾರಿ ನೌಕರರು ಕೋವಿಡ್ ಬರ್ಲಿ, ಫ್ಲಡ್ ಬರ್ಲಿ, ಅದು ಬಿರ್ಲಿ ಇರ್ಲಿ, ರಜಾ ಹಾಕ್ಲಿ, ಸಿ ಎಲ್ ಹೋಗ್ಲಿ, ಒಂದಿನ ಇ ಎಲ್ ಹಾಕ್ಲಿ, ನಮ್ಮ ಅಕೌಂಟ್ಗೆ ಸಂಬಳ ಜಮಾ ಆಗ್ತದೆ. ಯೋಚನೆ ಮಾಡ್ಬೇಕಲ್ಲ, ಅವನು ಶ್ರೇಷ್ಠನ ನಾನು ಶ್ರೇಷ್ಠನ? ಅವನು ಯೋಚನೆ ಮಾಡ್ಬೇಕು, ಅವನಿಗಿಂತ ನಾನು ಶ್ರೇಷ್ಠ ಅನ್ನುವಂಥದ್ದನ್ನ ಹೆಮ್ಮೆಯಿಂದ ನಾವ್ ಹೇಳ್ಬೇಕು. ಅಷ್ಟೇ ಯಾಕ್ರಿ, ನಮ್ಮ ಒಡಹುಟ್ಟಿದ ಅಕ್ಕ ತಂಗಿ ಅಣ್ಣ ತಮ್ಮ ಸಣ್ಣ ಮಕ್ಳಿದಾಗ ಒಟ್ಟಿಗೆ ಸ್ಕೂಲ್ಗೆ ಹೋಗ್ತೀವಿ, ನನಗೇನು ಸರ್ಕಾರಿ ನೌಕರಿ ಸಿಗ್ತದೆ, ನಮ್ಗೆ ನಿಮ್ಗೆ ನಮ್ಮ ಮಕ್ಳಿಗೆ M D, M B B S, engineering R V ಕಾಲೇಜಲ್ಲೇ ಕೊಡಿಸ್ತೇವೆ, ಟ್ಯೂಷನ್ ಓದಿಸ್ತೇವೆ. ನಾನು ಒಡ ಹುಟ್ಟಿದ ಅಣ್ಣ ತಮ್ಮ ಒಟ್ಟಿಗೆ ಓದ್ತೇವೆ, ಒಟ್ಟಿಗೆ ಊಟ ಮಾಡ್ತೇವೆ, ಒಟ್ಟಿಗೆ ಬದುಕು ಸಾಗಿಸ್ತೇವೆ. ನನಗ್ ಸಿಗೋ ಸೌಲಭ್ಯ ಗೌರವ ನನ್ನ ತಮ್ಮ ನನ್ನ ಅಕ್ಕ ತಂಗಿಗೆ ಸಿಗೋದಿಲ್ಲ. ಯೋಚನೆ ಮಾಡ್ಬೇಕಲ್ಲ, ನೀವು ಯೋಚನೆ ಮಾಡಿ. ಹಾಗಾಗಿ ಸರ್ಕಾರಿ ನೌಕರಿ ಅಂತ ಹೇಳಿದ್ರೆ ಅತ್ಯಂತ ಶ್ರೇಷ್ಠವಾಗಿರುವಂತ ಪವಿತ್ರವಾಗಿರುವಂತ ವೃತ್ತಿ. ಮೊದಲೆಲ್ಲ ಹೇಳ್ತಾ ಇದ್ರು, ನಾನೆಲ್ಲ ಕೆಲ್ಸಕ್ಕೆ ಸೇರಿದಾಗ ತೊಂಬತ್ತೆಂಟರಲ್ಲಿ ನಾನು ಕೆಲ್ಸಕ್ಕೆ ಸೇರಿದ್ದು, ಇಪ್ಪತ್ನಾಲ್ಕು ವರ್ಷ ಸರ್ವೀಸು. ಅವಾಗ ಹೇಳ್ತಾ ಇದ್ರು, ಏ ಯಾವ ಸರ್ಕಾರಿ ನೌಕರಿ, ನಮ್ಮ ಅಪ್ಪ ತೋಟ ಮಾಡ್ಯಾನೆ ನೋಡ್ಕೊಂಡು ಹೋಗ್ತೀನಿ ಬಿಡ್ರಿ ಅಂತ ಹೇಳ್ತಾ ಇದ್ರು. ಅವಾಗ ನಾನು ಈಗ ಐದು ವರ್ಷ ಆದ್ಮೇಲೆ ಅಧ್ಯಕ್ಷ ಆದ್ಮೇಲೆ ಕೇಳ್ತಾ ಇದ್ದೀನಿ, ಯಾರಾದ್ರೂ ನೌಕರಿ ಬಿಡ್ತಾರ ಅಂತ ಕಾಯ್ತಾ ಇದ್ದೀನಿ. ಇಲ್ಲ ಸ್ವಾಮಿ, ಸೆವೆಂತ್ ಪೇ ಕಮಿಷನ್ ಕೊಡಿ, ವಾಲಂಟ್ರಿ ರಿಟೈರ್ಮೆಂಟ್ ತಗೊಳ್ತೀನಿ, ನೌಕರಿ ಬಿಡಕ್ ಆಗಲ್ಲ ಅಂತ ಹೇಳುವಂತ ಮಾನಸಿಕತೆಯಲ್ಲಿ ನಮ್ಮ ನೌಕರು ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ? ನಾಳೆ ನಿಮ್ಮ ಮಕ್ಳಿಗೆ ಹೆಣ್ಣು ಗಂಡು ಕೊಡ್ಬೇಕಾದ್ರೆ ನಿಮ್ಮ ಅಪ್ಪ ಸರ್ಕಾರಿ ನೌಕರಿಲಿದ್ದಾನ ಅಂತ ಕೇಳ್ತಾರೆ. ಆಮೇಲೆ ಮಕ್ಳುಗಳಿಗೆ ಕೊಡ್ಬೇಕು ಅಂದ್ರೆ ಒಬ್ಬ ಸಾಮಾನ್ಯ ಕೊನೆಯ ಹಂತದ ಒಬ್ಬ ಸಿ ಡಿ ದರ್ಜೆ ನೌಕರಾಗಿದ್ರು ಪರವಾಗಿಲ್ಲ, ನಮ್ಮ ಮಕ್ಳು ಕೊಡ್ತಾನೆ, ಕಾರ್ಪೊರೇಟ್ ಕಂಪ್ನಿಗಳಿಗೆ ನಮ್ಮ ಮಕ್ಳು ಮಗಳನ್ನ ಕೊಡೋದಿಲ್ಲ ಅನ್ನುವಂತ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಯೋಚನೆ ಮಾಡಿ, ಸರ್ಕಾರಿ ನೌಕರಿ ಶ್ರೇಷ್ಠತೆ ಎಷ್ಟಿದೆ, ಸರ್ಕಾರಿ ನೌಕರ ವ್ಯವಸ್ಥೆಯ ಬಗ್ಗೆ ಎಷ್ಟು ಗೌರವ ಇದೆ. ಕಾರಣ ಏನು? ಗ್ಯಾರಂಟಿ. ಸರ್ಕಾರ ಐದು ಗ್ಯಾರಂಟಿಗಳು ಕೊಟ್ಟಿದೆ. ಆದ್ರೆ ಸರ್ಕಾರಿ ನೌಕರಿ ಅನ್ನುವಂತ ಗ್ಯಾರಂಟಿ ಮೂಲಭೂತ ಹಕ್ಕುಗಳಲ್ಲಿ ಸೇರಿರುವಂತ ಗ್ಯಾರಂಟಿ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾನೆ. ಹಾಗಾಗಿ ಇಷ್ಟು ರೀತಿಯಲ್ಲಿರುವಂತಹ ಒಂದು ಸರ್ಕಾರಿ ನೌಕರಿಯ ವೃತ್ತಿಯನ್ನ ನಾವೆಲ್ಲ ಕೂಡ ಅತ್ಯಂತ ಪ್ರೀತಿ ಗೌರವದಿಂದ ಗೌರವಿಸಬೇಕು. ಮತ್ತೆ ಸರ್ಕಾರ ಏನು ಜನಪರ ಯೋಜನೆಗಳನ್ನು ಶ್ರೀಸಾಮಾನ್ಯನಿಗೆ ತಲುಪಿಸುವಂತ ಅವಕಾಶ ಕೊಟ್ಟಾಗ ಒಂದಿಷ್ಟು ಅಹರ್ನಿಶಿ ಪ್ರಾಮಾಣಿಕವಾಗಿ ಪಾರದರ್ಶಕತೆಯಿಂದ ಬದ್ಧತೆಯಿಂದ ಕೆಲಸ ಮಾಡಬೇಕು. ಅಧ್ಯಕ್ಷ, ನೀವೆಲ್ಲ ಹೇಳೋದು ಸರಿ ಇದೆ, ನಮ್ಗೆ ಬಿಸಿ ಊಟ ಸಮಸ್ಯೆ, ಮೊಟ್ಟೆ ತರಬೇಕು, ತರಕಾರಿ ತರಬೇಕು, ಆಫೀಸ್ ಸ್ಟಾಫ್ ಇಲ್ಲ, ಗ್ರೂಪ್ ಡಿ ನೌಕರರಿಲ್ಲ, ತಾಲೂಕ್ ಆಫೀಸರ್ ಸ್ಟಾಫ್ ಇಲ್ಲ, ಜನ ಬಂದು ಕಿರಿಕಿರಿ ಮಾಡ್ತಾರೆ, ಸರ್ವರ್ ಪ್ರಾಬ್ಲಮ್ ಇದೆ, ಆನ್ಲೈನ್ ಇದೆ, ಈ ಖಾತೆಗಳಾಗ್ತಿಲ್ಲ, ಈ ಸ್ವತ್ತು ಆಗ್ತಿಲ್ಲ. ಯಾರಿಗೆ ಸಮಸ್ಯೆ ಇಲ್ಲ? ಈ ರಾಜ್ಯದಲ್ಲಿ ಸಮಸ್ಯೆ ಇಲ್ದವ್ರು ಯಾರು? ಪ್ರಧಾನಮಂತ್ರಿ ನೆಮ್ಮದಿಯಾಗಿದ್ದಾರಾ? ಮುಖ್ಯಮಂತ್ರಿಗಳು ನೆಮ್ಮದಿಯಾಗಿದ್ದಾರಾ? ಸಚಿವರಿದ್ದಾರಾ? D C I A S officer ಇದ್ದಾರಾ? ಕೆ ಎಸ್ ಆಫೀಸರ್ ಇದ್ದಾರಾ? ಶಿಕ್ಷಕರು ನೆಮ್ಮದಿ, ಯಾರೂ ನೆಮ್ಮದಿಯಾಗಿಲ್ಲ ರೀ. ನೆಮ್ಮದಿಯನ್ನ ನಾವೇ ಕಂಡ್ಕೊಳ್ಬೇಕು. ಏ ಹೆಂಗ್ ಕಂಡ್ಕೊಳ್ಬೇಕು? ನಮ್ಮ ಪರಿಸರದಲ್ಲಿ ಯೋಚನೆ ಯೋಜನೆಗಳನ್ನ ಬ್ಲೂ ಪ್ರಿಂಟ್ ಮಾಡ್ಕೊಳ್ಬೇಕು. ನಾಳೆ ಹೆಂಗ್ ಕೆಲಸ ಮಾಡ್ಬೇಕು, ಹ್ಯಾಗ್ ಮಾಡ್ಬೇಕು, ಎಷ್ಟೊತ್ತು ಟೀ ಕುಡಿಬೇಕು, ಎಷ್ಟೊತ್ತು ಫೋನಲ್ಲಿ ಮಾತಾಡ್ಬೇಕು, ಯಾವ ಸಮಯಕ್ಕೆ ಆಫೀಸ್ಗೆ ಹೋಗ್ಬೇಕು, ಯಾವ ಸಮಯಕ್ಕೆ ಆಫೀಸ್ ಬಿಡಬೇಕು, ಯಾವ ಕೆಲಸ ಪ್ರಯಾರಿಟಿ ಮೇಲೆ ಮಾಡ್ಬೇಕು ಅಂತ ಯೋಚನೆ ನಾವು ಮಾಡಿದ್ರೆ ಸೊ ಖಂಡಿತ ನಾವ್ ಯಶಸ್ಸನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಇದೆ.